ಹೊಲದಲ್ಲೆಲ್ಲ ಕೆಲಸ ಮಾಡ್ಕೊಂಡು ಚೆನ್ನಾಗಿದ್ರು. ರಾತ್ರಿ ಒಂದು ಗಂಟೆಗೆ ವಾಂತಿ ಭೇದಿ ಆಗಿರೋದು ಸರ್. ನಾಲ್ಕು ದಿನ ಆಗಿತ್ತು, ಐದನೇ ದಿನಕ್ಕೆ ಡೆತ್ ಆದರು. ಹ್ಞೂ.
ಆ ಚರಂಡಿ ಪೈಪುಗಳು ಹೊಡೆದೇವೆ, ಅದೇ ನೀರನ್ನೇ ಬಿಡೋದು.
ನಮ್ಮ ಮನೆಗೆ ಏಳು ತಿಂಗಳು ಬಸ್ಲಿಂಗ್ಸು ವಾಂತಿ ಭೇದಿ ಅವ್ರಿಗೆ. ಪುರುಷರಿಗೆ ಅಡ್ಮಿಟ್ ಆಗಿದ್ವಿ, ನಿನ್ನೆ ಡಿಸ್ಚಾರ್ಜ್ ಮಾಡಿಸ್ಕೊಬಂದ್ವಿ.
ನಾಲ್ಕು ವರ್ಷದ ಪಾಪು ಒಟ್ಟಿಗೆ ವಾಂತಿ ಭೇದಿ ಆಗಿ ಹಾಸ್ಪಿಟ್ಲಿಂದ ಬಂದು ಒಂದು ಹತ್ತು ನಿಮಿಷಕ್ಕೆ ಜೀವ ಹೋಯ್ತು.
ಚರಂಡಿದ ಫುಲ್ಲು ಸೊಳ್ಳೆ ಜಾಸ್ತಿ, ಕಾಯಿಲೆ ಬರ್ತವೆ, ಫುಲ್ ಫುಲ್ಲು ವಾಸನೆ ಅಂದರೆ ವಾಸನೆ, ಇರೋಕ್ಕಾಗಲ್ಲ ಮನೆಗಳಿಗೆ, ಊಟ ಮಾಡೋಕ್ಕಾಗಲ್ಲ.
ಚಿನ್ನೇನಹಳ್ಳಿ ಕರ್ನಾಟಕದ ಗಡಿಭಾಗದಲ್ಲಿರೋ ಪುಟ್ಟ ಗ್ರಾಮ. ಬೆಂಗಳೂರಿಂದ ಕೂಗಳತೆ ದೂರದಲ್ಲಿರೋ Tumakuru ಜಿಲ್ಲೆಯ ಈ ಹಳ್ಳಿಯಲ್ಲಿ ಸುಮಾರು ಇನ್ನೂರ ಎಂಬತ್ತು ಮನೆಗಳಿವೆ. ಚಿನ್ನೇನಹಳ್ಳಿಯಲ್ಲಿ ಇತ್ತೀಚೆಗೆ ತುಂಬಾ ಅದ್ಧೂರಿಯಾಗಿ ಲಕ್ಷ್ಮೀದೇವಿ ಮತ್ತು ಕೆಂಪಮ್ಮ ಜಾತ್ರೆ ನಡೆಯಿತು. ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆ ಇಡೀ ಊರಲ್ಲಿ ಸಂಭ್ರಮದ ಮನೆ ಮಾಡಿತ್ತು. ಇನ್ನೇನು ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗುತ್ತೆ, ನಾವು ನೆಮ್ಮದಿಯಿಂದ ಬದುಕಬಹುದು ಎಂದುಕೊಂಡಿದ್ದ ಮನೆಗಳು ಈಗ ಸೂತಕದ ಮನೆಗಳಾಗಿ ಬದಲಾಗಿವೆ. ಸಂತೋಷದ ಬದಲಿಗೆ ಆಕ್ರಂದನ ಮುಗಿಲು ಮುಟ್ಟಿದೆ. ಹೌದು, ಹಬ್ಬದ ದಿನದಂದು ಕಲುಷಿತ ನೀರು ಸೇವಿಸಿ ಆರು ಮಂದಿ ಸಾವನ್ನಪ್ಪಿದ್ದರೆ ಐವತ್ತಕ್ಕೂ ಹೆಚ್ಚು ಮಂದಿ ಅಸ್ವಸ್ಥರಾಗಿದ್ದಾರೆ.
ಮೊದಲ ದಿವಸ ಒಂದು ಎರಡು ದಿವಸ ಎರಡು ಸರಿ ಆಯಿತು, ಏನು ಮಾಮೂಲು ಬಿಡು ಅಂತ ಸುಮ್ಮನೆ ಆಗಿದ್ವಿ. ಜಾಸ್ತಿ ಯಾವಾಗಾಯಿತೋ ನನಗೆ ಮನ್ಸ್ರ ಮೇಲೆ ನಿಟ್ಟೆ ಇಲ್ದಂಗೆ ಆಗಿಬಿಡ್ತು. ಅಲ್ಲಿ ಬಿದ್ದು ಉರುಳಾಡ್ಬಿಟ್ಟೆ. ಮೊದಲೇ ಪೈಪು ಟ್ಯಾಂಕಿ ತೊಳಿತಿರಲಿಲ್ಲ ವಾಟ್ರ್ ಮ್ಯಾನು, ನೀರು ಸರಿಯಾಗಿ ಬಿಡ್ತಿರಲಿಲ್ಲ. ಎಲ್ಲಿ ಪೈಪ್ ಒಡೆದೈತೆ ಅಂದರೆ ಮೂರು ದಿನ ನಾಲ್ಕು ದಿನ ಅಲ್ಲಿ ಕೊಳ್ತಿರೋ ನೀರು ನಮಗೆ ತಿರ್ಗಿ ಬಿಟ್ಟು ನಾವು ಹಿಡ್ಕೊಬಂದು ಕುಡಿಬೇಕು. ಕುಡಿಲೇಬೇಕು ಕುಡಿಲೇಬೇಕಲ್ಲ, ನೀರು ಇಲ್ದಿದ್ರೆ ಏನೂ ಜರುಗಲ್ವಲ್ಲ ಮನೆಗಳಾಗೆ. ಅವನ್ನೇ ಹಿಡ್ಕೊಬಂದು ಕುಡಿತಿದ್ವಿ. ನೀರಿನಾಗೆ ಅದೇನು ಡಿಫ್ರೆನ್ಸ್ ಏನೋ ಇಲ್ಲ ಏನಾಯಿತೋ ನಮಗೆ ಗೊತ್ತಿಲ್ಲ, ಅಷ್ಟೇ ಆಗಿದ್ದು.
ಹಿಂಗೆ ವಾಮೆಂಟು, ಇದ್ದಕ್ಕಿದ್ದಂಗೆ ವಾಮೆಂಟು, ಬ ಭೇದಿ, ವಾಂತಿ, ಹಿಂಗೆ ಇಬ್ಬರು ಮೂವರು ಸತ್ತೋಗವ್ರೆ. ಇಲ್ಲ, ನಮ್ಮ ಮನೆಗೆ ಮೂರ ಮೂವರ್ಗಾಗೈತೆ.
ಸೋಮವಾರ ದಿನ ಚೆನ್ನಾಗಿದ್ದರು ಅವರು. ಬೆಳಗ್ಗೆ ಮೂರು ಗಂಟೆ ಎರಡು ಗಂಟೆವರೆಗೂ ಚೆನ್ನಾಗಿ ಅಡ್ಡಾಡ್ಕೊಂಡಿದ್ರು. ಆಮೇಲೆ ನಾಲ್ಕು ಗಂಟೆಗೆ ಮಾಮೂಲಿ ಒಂದು ಎರಡು ಮೂರು ಸರಿ ಇದಕ್ಕೆ ಹೋಗ್ಯಾರೆ ಬಾತ್ರೂಮ್ಗೆ. ಹಾಗಾದಾಗ ನಾವು ಚೆನ್ನಾಗಿ ತಂದೆಯವ್ರವರು ಆಟೋಕ್ಕೆ ಕರ್ಕೊಂಡು ಆಟೋದಿಂದ ಇಲ್ಲಿಗೆ ಕರ್ಕೊಂಡು ನಮ್ಮೂರಲ್ಲಿ ಅಲ್ಲಿ ಕರ್ಕೊಂಡೋಗಿ ಅಲ್ಲಿಂದ ಮಿಡ್ಗೇಸಿಗೆ ಕರ್ಕೊಂಡೋದ್ವಿ. ಅಲ್ಲೊಂದು ಬಾಟ್ಲ್ ಹಾಕಿದ್ರು. ಅಲ್ಲಿಂದ ಇಲ್ಲಿ ಆಗೋದಿಲ್ಲಪ್ಪ, ಮಧುಗಿರಿ ಕರ್ಕೊಂಡು ಹೋಗ್ಬೇಕಂದ್ರು. ಅಲ್ಲಿ ಮಧುಗಿರಿಗೆ ಹೋದ್ವಿ. ಮಧುಗಿರಿಯಾಗೂ ಆಗೋದಿಲ್ಲ ಅಂದರು. ಅಲ್ಲಿಂದ Tumakuru ಕರ್ಕೊಂಡು ಅಲ್ಲೇ ಶಿಫ್ಟ್ ಮಾಡಿದ್ವಿ. ಈಗ ಅಲ್ಲಿ ಅದು ನೋಡಿ I C ಯುಗೆ ಶಿಫ್ಟ್ ಮಾಡಿದರು. ಬಟ್ ನೈಟ್ ಒಂದು ಏಳುವರೆ ಎಂಟು ಗಂಟೆಗೆ ಇದಾದ ಡೆತ್ ಆದರು.
ಜೂನ್ ಹತ್ತರ ರಾತ್ರಿ ಗ್ರಾಮದ ಐವತ್ನಾಲ್ಕು ಮಂದಿಗೆ ದಿಢೀರನೆ ವಾಂತಿ ಭೇದಿ ಶುರುವಾಗಿದೆ. ಕೆಲವರನ್ನು Tumakuru ಜಿಲ್ಲಾಸ್ಪತ್ರೆಯಲ್ಲಿ, ಇನ್ನು ಕೆಲವರನ್ನ ಮಧುಗಿರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆದರೆ ಅದರಲ್ಲಿ ಹನುಮಕ್ಕ, ನಾಗಪ್ಪ, ನಿಂಗಮ್ಮ, ಮೀನಾಕ್ಷಿ, ಚಿಕ್ಕದಾಸಪ್ಪ ಮತ್ತು ಪೆದ್ದಣ್ಣ ಸೇರಿದಂತೆ ಒಟ್ಟು ಆರು ಮಂದಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಆರೋಗ್ಯ ಇಲಾಖೆ ಸಾವನ್ನಪ್ಪಿರುವವರಲ್ಲಿ ಇಬ್ಬರು ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದರು ಎಂದು ಹೇಳಿದ್ದಾರೆ. ಆದರೆ ಈ ಮೂವರು ಸಾವಿಗೂ ಮುನ್ನ ವಾಂತಿ ಭೇದಿಯಿಂದ ಬಳಲುತ್ತಿದ್ದರು ಎನ್ನುತ್ತಾರೆ ಕುಟುಂಬಸ್ಥರು.
ಇವಾಗ ಎಲ್ಲ ಆಸ್ಪತ್ರೆಯಲ್ಲಿ ಇದ್ದಾರೆ. ಒಂದು ಆರು ಜನ ಸತ್ತಿದ್ದಾರೆ. ಮೂರು ವರ್ಷದ ಒಂದು ಹುಡುಗಿ ಹೋಗಿದೆ. ಆಮೇಲೆ ನಾ ಎಪ್ಪತ್ತೈದು ವರ್ಷದ ಒಂದು ಅಜ್ಜ ಹೋಗಿದ್ದಾರೆ. ಎಂಬತ್ತೈದು ವರ್ಷದ ಒಂದು ತಾತ ಹೋಗಿದ್ದಾರೆ. ಎಲ್ಲ ಒಂದು ನಾಲ್ಕೈದು ಜನ ಹೋಗಿದ್ದಾರೆ. ಇವಾಗ ಎಲ್ಲ ಇನ್ನೂ ಆಸ್ಪತ್ರೆ ಮುಕ್ಕಾಲು ಭಾಗ ಇದ್ದಾರೆ, ಇನ್ನೂ ಬಂದಿಲ್ಲ ವಾಪಸ್ಸು.
ಚರಂಡಿ ತೆಗಿತಾರೆ, ಎತ್ತಕ್ಕಲ್ಲ. ಎತ್ತಕ್ಕೋದ್ರು ತಿರ್ಗಾ ಹಂಗೆ ಅದ್ರಾಗೆ ಹೋಗ್ತೈತೆ. ಕೊಚ್ಚೆ ಸೊಳ್ಳೆ, ನಮಗೆ ವಾಸನೆ ಕುಡಿಯೋಕ್ಕಾಗಲ್ಲ ಸರ್. ನಮ್ಮ ಮನೆಗೆ ಏಳು ತಿಂಗಳು ಬಸ್ರಿಂಗ್ಸು ವಾಂತಿ ಭೇದಿ ಅವ್ರಿಗೂ. ಪುರುಷರಿಗೆ ಅಡ್ಮಿಟ್ ಆಗಿದ್ವಿ, ನೆನ್ನೆ ಡಿಸ್ಚಾರ್ಜ್ ಮಾಡಿಸ್ಕೊಬಂದ್ವಿ. ಕಪ್ಪು ನೀರು ಕೊಚ್ಚೆ ನೀರು ಥರನೇ ಬರೋದು ನಲ್ಲಿ ತುಂಬ. ಸುಮಾರು ಒಂದು ಗಂಟೆ ಅರ್ಧ ಗಂಟೆ ಬಿಡೋರು. ಅದ್ರಾಗೆ ಒಂದು ಕಾಲು ಗಂಟೆ ಅಷ್ಟು ಒಳ್ಳೆ ನೀರು ಬಂದರೆ ಅವಾಗ ಹಿಡ್ಕೊಂತಿದ್ವಿ ನೋಡ್ಕೊಂಡು.
ವಾಂತಿ ಭೇದಿಯಾಗಿ ಆಗ ಅಮ್ಮನೆ ಮಗ ನಾಲ್ಕು ವರ್ಷದ ಪಾಪು ಒಟ್ಟಿಗೆ ವಾಂತಿ ಭೇದಿಯಾಗಿ ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲಿಂದ ಬಂದು ಒಂದು ಹತ್ತು ನಿಮಿಷಕ್ಕೆ ಜೀವ ಹೋಯ್ತು. ಅವ್ರ ಅಮ್ಮನೂ ಅಡ್ಮಿಟ್ ಆಗೈತೆ.
ಕುಡಿಯುವ ನೀರಿನ ಪೈಪ್ಲೈನ್ಗಳು ಚರಂಡಿಯ ಮೂಲಕ ಹಾದು ಹೋಗಿವೆ. ಪೈಪ್ಗಳು ಒಡೆದಾಗ ಚರಂಡಿಯ ಕಲುಷಿತ ನೀರು ಮಿಶ್ರಣವಾಗುತ್ತಿದೆ. ಶುದ್ಧ ನೀರಿನ ಘಟಕದಿಂದಲೂ ಕಲುಷಿತ ನೀರೇ ಸರಬರಾಜಾಗುತ್ತಿದೆ ಎಂಬುದು ಗ್ರಾಮಸ್ಥರ ಆರೋಪ. ಚರಂಡಿಗಳು ಸ್ವಚ್ಛತೆಯನ್ನ ನೋಡಿ ವರ್ಷಗಳೇ ಕಳೆದಿವೆ. ಗ್ರಾಮದಲ್ಲಿ ಸಿಸಿ ರಸ್ತೆ ಆಗಿದ್ದು ಅವುಗಳಿಗೆ ಚರಂಡಿಗಳೇ ಇಲ್ಲದಾಗಿವೆ. ಇದರಿಂದ ಕೊಳಚೆ ನೀರು ರಸ್ತೆಯಲ್ಲಿ ಮಡುಗಟ್ಟಿ ಹರಿಯುತ್ತಿದೆ. ಅದರಲ್ಲೇ ಪುಟ್ಟ ಮಕ್ಕಳು ಆಟವಾಡುತ್ತಾರೆ. ಜಲಜೀವನ್ ಮಿಷನ್ನ ಮನೆ ಮನೆಗೆ ಗಂಗೆ ಅನುಷ್ಠಾನ ಕಾಮಗಾರಿಗೆ ತೆಗೆಸಿರುವ ಗುಂಡಿಗಳೇ ಚರಂಡಿಗಳಾಗಿ ಮಾರ್ಪಟ್ಟಿವೆ. ಗ್ರಾಮಕ್ಕೆ ಅಲ್ಲಲ್ಲಿ ಅಳವಡಿಸಿರುವ ಕೊಳಾಯಿಗಳು ಚರಂಡಿಯ ಒಳಗಿನಿಂದಲೇ ಎದ್ದು ಬಂದಿವೆ.
ಫಿಲ್ಟ್ರು ನೀರು ಅಂತ ಮಾಡ್ಯಾರಲ್ಲ, ಚರಂಡಿಗೆ ಬಂದೈತೆ ಫಿಲ್ಟ್ರು ನೀರು. ಚರಂಡಿಗೆ ಹೋಗಿರೋದು ಪೈಪು ಫಿಲ್ಟ್ರು ನೀರಿಂದು.
ಕೆ ಶಿಫ್ಟ್ ಒಂದು ಮಣ್ಣೆತ್ತಾಕಿಲ್ಲ ಚರಂಡಿ ಒಳಗು. ಹಂಗಾಗಿ ಎಲ್ಲ ಈ ಪೈಪ್ನ ಲೈನ್ಗಳು ಮಾಡ್ಯವ್ರೆ. ಎಲ್ಲ ಎಲ್ಲ ಗ್ಯಾಪ್ನಾಗ ನೀರು ಹೋಗಿ ಕಲುಷಿತ ನೀರಾಗಿ ಎಲ್ಲ ಒಂದು ನೂರು ಜನ ಮೇಲೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಆರು ಜನ ಸತ್ತೋಗ್ಯಾರ.
ಮೆಡಿಕಲ್ ತೋರಿಸಿದ್ವಿ ಮತ್ತು Tumakuru ಗೆ ಅಡ್ಮಿಟ್ ಮಾಡಿದ್ವಿ. ಮೀಡಿಯಾ Tumakuru ಗೆ ಹಾಂ Tumakuru ಆಗಿಂದ ಅಲ್ಲೇ ದೆಟ್ಟಾದರು. ಅಲ್ಲಿಂದ ಕರ್ಕೊಂಬಂದು ಮುಂದೆ ಮಾಡಿದ್ವಿ. ಫಿಲ್ಟ್ರ್ ನೀರಿನಿಂದ ಅಂತ ಡಾಕ್ಟ್ರು ಹೇಳ್ತಾವ್ರೆ, ಫಿಲ್ಟ್ರ್ ನೀರಿಂದ ಪ್ರಾಬ್ಲಮ್ಮು, ನೀರಿಂದ ಕುಡಿಯೋ ನೀರು. ಪೈ ಪೈಪುಗಳು ಅಲ್ಲಲ್ಲ ಹೊಡೆದೋಗ್ಯಾವೆ. ಚರಂಡಿ ನೀರೆಲ್ಲನೂ ಪೈಪ್ನಾಗ ಬರೋದೆ. ಆಫ್ ಮಾಡಿದಾಗ ಬರಲ್ಲ, ನಿಲ್ಲಿಸಿದಾಗ ಎಲ್ಲ
ಜಾಯಿಂಟ್ ಆಗಿದೆ, ಜಾಯಿಂಟ್ ನೀರು ಹೋಗ್ತವೆ, ಏರು
ಜಾಯಿಂಟ್ ನೀರೆಲ್ಲ ಹೋಗ್ತವೆ.
ನೀರು ಒಳಗೆ ಹೋಗ್ತವೆ, ನೀರು ಒಳಗೆ ಹೋಗ್ತದೆ.
ಟ್ಯಾಂಕು ತೊಳೆದಿದ್ದೀವಿ ಅಂತ ಹೇಳ್ತಾರೆ. ಅದೇ ಅಧಿಕಾರಿ ಪಂಚಾಯತಿ ಅಧಿಕಾರಿ ಕೇಳಿದ್ರೆ ಅದ್ರಾಗ ಏನು ನಂಗೆ ಅಧಿಕಾರ ಇಲ್ಲ, ನಂಗೆ ಸುಮ್ಮನೆ ಗೆದ್ದಿದ್ದೀನಿ ಅಂತಾರೆ. ಅಷ್ಟು ಬಿಟ್ಮೇಕೆ ಜನಗಳ ಮೇಲೆ ಆವಾಜ್ ಸರ್, ಜನಗಳ ಮೇಲೆ ಆವಾಜು. ರಾತ್ರಿ ಕೇಳಿದಕ್ಕೆ ಏನಂತ ಗೊತ್ತಾ ಸರ್? ಏನಪ್ಪ ಟ್ಯಾಂಕ್ ಕ್ಲೀನ್ ಮಾಡಿಲ್ಲ ಅಂದ್ರೆ ಏನಂತ ಗೊತ್ತೆ? ಬೇಡ ಅಂದ್ರೆ ರಾಜೀನಾಮೆ ಕೊಟ್ಟೋಗ್ರಿ ಬಿಟ್ಟು ಸರ್, ಎಲ್ಲ ತಗೋ ಬೈಸ್ಕೊಂಬ ಬದಲು.
ಚರಂಡಿ ಇಲ್ಲದ ಕಾರಣ ಕೊಳಚೆ ಕಸ ರಸ್ತೆಯ ಮೇಲೆಯೇ ನಿಂತು ಗಬ್ಬು ನಾರುತ್ತಿದೆ. ಪಂಚಾಯಿತಿಯವರು ನೈರ್ಮಲ್ಯತೆ ಕಾಪಾಡದ ಕಾರಣ ದುರ್ವಾಸನೆ ಎಲ್ಲೆಲ್ಲೂ ಬೀರಿದೆ. ಇದರಿಂದ ಸೊಳ್ಳೆ, ನೊಣಗಳು, ಸಾಂಕ್ರಾಮಿಕ ರೋಗಗಳು ಹರಡುತ್ತಿವೆ. ಎಳೆ ಕಂದಮ್ಮಗಳು, ವೃದ್ಧರು, ಗರ್ಭಿಣಿಯರು ಹಾಗೂ ಅನಾರೋಗ್ಯ ಪೀಡಿತರನ್ನ ಈ ಕಲುಷಿತ ವಾತಾವರಣ ಮತ್ತಷ್ಟು ಕಾಯಿಲೆಗಳಿಗೆ ಕಾರಣವಾಗಿದೆ ಎನ್ನುತ್ತಾರೆ ಗ್ರಾಮಸ್ಥರು.
ಲೇಡೀಸು ಜೆಂಟ್ಸು ಎಲ್ಲ ಅಲ್ಲೇ ಹೊರಗಡೆ ಕೂತ್ಕೊಂತಾರೆ, ರೀಸಸ್ ಮಾಡ್ತಾರೆ. ಸ್ಕೂಲ್ ಮಕ್ಕಳು ಅದೇ ತುಳ್ಕೊಂಡು ಹೋಗ್ಬೇಕು. ಅದನ್ನ ಕಂಟ್ರೋಲ್ ಮಾಡೇ ಇಲ್ಲಿ ಪಂಚಾಯತಿಯವರು.
ಹಾಂ,
ನೋಡೋಗ್ರಿ ಬಾಟ್ಲ್ಗಳು ನೋಡೋಗ್ರಿ.
ಏನದು ಸ್ಕೂಲ್ ಅಲ್ಲ ಸರ್, ವಯಸ್ಸು ಎಂಟು ಆಗೈತೆ. ಆಮೇಲೆ ಇವರು ಇದಿರ್ತಾರಲ್ಲ ಅಂಥವ್ರೆಲ್ಲ ಸ್ಕೂಲಾಗಿರ್ತಾರೆ. ಇದೇನು ಸ್ಕೂಲು ಪಂಚಾಯತಿ ಏನು ಇಲ್ಲ ಈ ಊರಿಗೆ.
ಕಲುಷಿತ ನೀರು ಕುಡಿದು ಅಸ್ವಸ್ಥಗೊಂಡಿದ್ದ ಗ್ರಾಮಸ್ಥರಿಗೆ ತುರ್ತು ಚಿಕಿತ್ಸೆ ವ್ಯವಸ್ಥೆಯನ್ನ ಗ್ರಾಮದ ಸರ್ಕಾರಿ ಶಾಲೆ ಕೊಠಡಿಗಳಲ್ಲಿ ನೀಡುವ ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಆ ಕೊಠಡಿಗಳ ಸುತ್ತಮುತ್ತ ಕಳೆಗಳು ಆವರಿಸಿಕೊಂಡು ಅನೈರ್ಮಲ್ಯ ತಾಂಡವವಾಡುತ್ತಿದೆ. ಅಧಿಕಾರಿಗಳಿಗೆ ಇಚ್ಛಾಶಕ್ತಿ, ಕಾಳಜಿ ಇದ್ದಿದ್ದರೆ ಚಿಕಿತ್ಸಾ ಕೊಠಡಿ ಆವರಣವನ್ನ ಸ್ವಚ್ಛವಾಗಿಡುತ್ತಿದ್ದರು. ಆವರಣದಲ್ಲಿ ಬೆಳೆದಿರುವ ಕಳೆಗಿಡಗಳು ಸೊಳ್ಳೆಗಳ ತಾಣಗಳಾಗಿವೆ. ಓವರ್ ಹೆಡ್ ಟ್ಯಾಂಕ್ ಕ್ಲೀನ್ ಮಾಡದೇ ಇರುವುದು, ಚರಂಡಿಯಲ್ಲಿ ಪೈಪ್ ಲೀಕೇಜ್ ಆಗಿರುವುದೇ ನೀರಿನ ಮಲಿನಕ್ಕೆ ಪ್ರಮುಖ ಕಾರಣ ಎನ್ನಲಾಗುತ್ತಿದೆ.
ಇವು ಓವರ್ ಟ್ಯಾಂಕಿಂದ ಬಂದಿರೋದು. ಊರಿಗೆ ನಲ್ಲಿ ಮನೆ ಮನೆ ನಲ್ಲಿ ಹಾಕ್ಸ್ಕೊಂಡಿದ್ದಾರಲ್ಲ ಸಪ್ರೇಟು, ಅದು ನಾವು ಒಂದು ನಲ್ಲಿ ಹಾಕ್ಸ್ಕೊಂಡಿದ್ದೀವಿ ದುಡ್ಡು ಕಟ್ಟಿ ಪಂಚಾಯತಿಗೆ. ಅಲ್ಲಿಂದ ಬಂದಿರೋ ನೀರಿದು. ಇವು ಬೇಡ ಅಂತ ಆಚೆ ಹೊಡೆದು ಹೊಸ್ದಾಗಿ ಟ್ಯಾಂಕರ್ನಾಗ ಹೊಡೆಸ್ಕೊಂಬನ ಅಂತ. ನೀರು ನೀರಿಂದ ಪ್ರಾಬ್ಲಮ್ಮು ಅಂತಂದು ಹೇಳ್ಬಿಟ್ಟೆ ಈ ನೀರು ಆಚೆ ಕೊಡಿತಾ ಇರೋದು ನಾವು. ಹೊಲದಲ್ಲೆಲ್ಲ ಕೆಲಸ ಮಾಡ್ಕೊಂಡು ಚೆನ್ನಾಗಿದ್ರು. ಇಲ್ಲಿ ಊಟ ಮಾಡ್ಕೊಂಡು ಹೋಗಿ ಅವತ್ತು ನೈಟ್ ಮಲಗಿರೋದು, ಸೋಮವಾರ ನೈಟು. ರಾತ್ರಿ ಒಂದು ಗಂಟೆಗೆ ವಾಂತಿ ಭೇದಿ ಆಗಿರೋದು ಸರ್. ನಾಲ್ಕು ದಿನ ಆಗಿತ್ತು, ಐದನೇ ದಿನಕ್ಕೆ ಡೆತ್ ಆದರು. ಹ್ಞೂ.
ಚಿನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನವಾಗಿರುವ ಈ ಊರು ತಮ್ಮ ವ್ಯಾಪ್ತಿಯ ಇತರ ಹಳ್ಳಿಗಳಿಗೆ ಮಾದರಿಯಾಗಬೇಕಿತ್ತು. ಜಡ್ಡುಕಟ್ಟಿದ ಪಂಚಾಯಿತಿ ಆಡಳಿತ, ಮೇಲಾಧಿಕಾರಿಗಳ ತಾತ್ಸಾರ ಮನೋಭಾವ ಈ ಹಳ್ಳಿಯನ್ನ ಅನೈರ್ಮಲ್ಯಕ್ಕೆ ತಳ್ಳಿರುವುದು ಜನರನ್ನ ಸಾವಿನ ಮನೆಯ ಕದ ತಟ್ಟುವಂತೆ ಮಾಡಿದೆ. ಇದನ್ನ ಗಮನಿಸಿದರೆ ಇತರ ಹಳ್ಳಿಗಳ ದುಸ್ಥಿತಿಯನ್ನ ಊಹಿಸಬಹುದು. ಇದರಿಂದ ಜಿಲ್ಲಾ ಪಂಚಾಯಿತಿಯ ಸಿಇಒ ಹಾಗೂ ತಾಲೂಕು ಪಂಚಾಯಿತಿಯ ಇಒ ಅವರು ಕಾರ್ಯವೈಖರಿ ಅನಾವರಣ ಆಗಿದೆ. ಘಟನೆ ಸಂಬಂಧಿಸಿದಂತೆ ಚಿನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಪ್ರಭಾರ ಪಿಡಿಒ, ವಾಟರ್ ಮ್ಯಾನ್ ಅವರನ್ನ ಅಮಾನತು ಮಾಡಲಾಗಿದೆ. ಗ್ರಾಮದಲ್ಲಿ ಸ್ಥಾಪನೆಯಾಗಿರುವ ಚಿಕಿತ್ಸಾ ಕೇಂದ್ರದಲ್ಲಿ ನೂರ ಮೂವತ್ತೈದು ಜನರು ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ತಹಸೀಲ್ದಾರ್ ಸಿಗ್ಬತ್ ಉಲ್ಲಾ ತಿಳಿಸಿದ್ದಾರೆ. ಆದರೆ ಇನ್ನೂರಕ್ಕೂ ಅಧಿಕ ಜನರು ವಾಂತಿ ಭೇದಿಗೆ ತುತ್ತಾಗಿ ಸರ್ಕಾರಿ ಹಾಗೂ ವಿವಿಧ ಖಾಸಗಿ ಆಸ್ಪತ್ರೆ ಸೇರಿದ್ದಾರೆ. ಜನರು ಭೀತಿಗೆ ಒಳಗಾಗಿ ಊರನ್ನ ತೊರೆಯುತ್ತಿದ್ದಾರೆ. ಉಳಿದವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಚಿನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿಯೇ ಅನೈರ್ಮಲ್ಯ ತಾಂಡವವಾಡುತ್ತಿದೆ. ಗ್ರಾಮ ಪಂಚಾಯಿತಿ ಆವರಣಕ್ಕೆ ಕಸದಿಂದ ಮುಕ್ತಿ ಸಿಕ್ಕಿಲ್ಲ. ಈ ಎಲ್ಲಾ ಸಮಸ್ಯೆಗಳು ಗ್ರಾಮ ಪಂಚಾಯಿತಿ ಆಡಳಿತದ ಗಮನಕ್ಕೆ ಬಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಾರೆ ಗ್ರಾಮಸ್ಥರು.
ಕೇಳ್ತಿದೀವಿ, ಎಲ್ಲರೂ ಕೇ ಬಂದಾಗೆಲ್ಲ ಕೇಳ್ತಾನೆ ಇದೀವಿ ನಾವು. ಒಂದು ಚರಂಡಿ ಮಾಡೋರು ಬರಲಿ, ಒಂದು ಪೈಪ್ ಹಾಕೋರು ಬರಲಿ, ಎಲ್ಲ ಕೇಳ್ತಾನೆ ಸಮಸ್ಯೆ ಈ ಥರ ಎಲ್ಲ ಗಲೀಜು ಈ ಥರ ಎಲ್ಲ ಅಂತ. ಇವಾಗ ಎಲ್ಲ ಎಲ್ಲ ಬಂದು ಇದು ಮಾಡ್ತೇವೆ, ಆಯ್ತು ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಎಲ್ಲ ಬಂದು ಹೋಗ್ತಾ ಇದ್ದಾರೆ ಹೇಳ್ಕೊಂಡು.
ಚರಂಡಿದ ಫುಲ್ಲು ಸೊಳ್ಳೆ ಜಾಸ್ತಿ, ಕಾಯಿಲೆ ಬರ್ತವೆ, ಫುಲ್ ಫುಲ್ಲು ವಾಸನೆ ಅಂದರೆ ವಾಸನೆ, ಇರೋಕ್ಕಾಗಲ್ಲ ಮನೆಗಳಿಗೆ, ಊಟ ಮಾಡೋಕ್ಕಾಗಲ್ಲ.
ಗ್ರಾಮದಲ್ಲಿರುವ ಎರಡು ಕೊಳವೆ ಬಾವಿಗಳಿಂದ ಓವರ್ ಹೆಡ್ ಟ್ಯಾಂಕ್ಗೆ ನೀರು ಸರಬರಾಜು ಮಾಡಲಾಗುತ್ತಿದೆ. ಟ್ಯಾಂಕ್ನಿಂದ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ, ಅಲ್ಲಿಂದ ನಲ್ಲಿಗಳ ಮುಖಾಂತರ ಮನೆಗಳಿಗೆ ನೀರು ಪೂರೈಕೆ ಮಾಡಲಾಗುತ್ತದೆ. ಕಲುಷಿತ ನೀರು ಕುಡಿದು ಜನರು ಅಸ್ವಸ್ಥರಾದ ನಂತರ ಕೊಳವೆ ಬಾವಿಯ ಮೂರು, ಶುದ್ಧ ಕುಡಿಯುವ ನೀರಿನ ಘಟಕದಿಂದ ಒಂದು, ನಲ್ಲಿಯಲ್ಲಿ ಎರಡು ಮಾದರಿಗಳನ್ನ ಸಂಗ್ರಹಿಸಿ ಪರೀಕ್ಷಿಸಲಾಗಿದೆ. ಎಲ್ಲ ಮಾದರಿಯ ನೀರು ಕುಡಿಯಲು ಯೋಗ್ಯವಾಗಿಲ್ಲ ಎಂಬುದು ದೃಢವಾಗಿದೆ. ನೂರು ಎಂಎಲ್ ನೀರಿನಲ್ಲಿ ಹತ್ತಕ್ಕಿಂತ ಹೆಚ್ಚು ಬ್ಯಾಕ್ಟೀರಿಯಾಗಳು ಇದ್ದರೆ ಆ ನೀರು ಕುಡಿಯಲು ಯೋಗ್ಯವಲ್ಲ ಎಂದು ನಿರ್ಧರಿಸಲಾಗುತ್ತದೆ. ಈಗ ಪರೀಕ್ಷೆಗೆ ಒಳಪಡಿಸಿದ ಎಲ್ಲ ಮಾದರಿಗಳಲ್ಲಿ ಬ್ಯಾಕ್ಟೀರಿಯಾಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ ಎಂದು ಜಿಲ್ಲಾ ಸರ್ವೆಲೆನ್ಸ್ ಅಧಿಕಾರಿ ಡಾಕ್ಟರ್ ರಾಮೇಗೌಡ ಮಾಹಿತಿ ನೀಡಿರುವುದು ವರದಿಯಾಗಿದೆ.
ಚರಂಡಿ ಜಾಸ್ತಿ problem. K C K C ಪರ್ನ ಕೇಳಿದ್ರೆ ಪಂಚಾಯತಿಯವ್ರ ಮೇಲೆ ಅಂತ, ಪಂಚಾಯತಿ ಕೆ ಸಿ ಪರ್ ನಾವು ಯಾರನ್ನು ಸರ್ ಅಲ್ಲಿಗೂ ನಾವೇ ಸ್ವಂತ ದುಡ್ಡು ಕೊಟ್ಟು ನಾವೇ ಒಂದು ಸರಿ ತೆಗ್ಸಿದ್ವಿ. ಹಾಂ, ಇದು ಚರಂಡಿದು ಅಲ್ಲಿಗೂ ನಾ ಒಬ್ಬರ ಮೇಲೆ ಒಬ್ರು ಹೇಳ್ತಾರೆ. ನಾವು ಇನ್ನು ಯಾರ ಹತ್ರ ಸರ್ ಮಾಡಿಸ್ಬೇಕು ನಾವು? ನೀರಿಂದು ಜಾಸ್ತಿ ಪ್ರಾಬ್ಲಮ್ ಐತೆ. ನೀರು ಏನು ಅದ್ರದ್ದು ಗಮನ ತಗೊಂಡಿಲ್ಲ ಏನನ್ನು. ಏನು ಐದು ದಿನ ಆಗೈತೆ, ಇನ್ನು ಒಂದು ರಿಪೋರ್ಟ್ ಬಂದಿಲ್ಲ, ಏನಿಲ್ಲ. ಬರೋ ಬರೋದು ಎಲ್ಲ ಅಧಿಕಾರಿಗಳು ಅಡ್ವರ್ಟೈಸ್ ಮಾಡ್ಕೊಳೋದು ಹೋಗೋದು ಅಷ್ಟೇ, ಫೋಟೋ ತಗೊಳೋದು ಹೋಗೋದು, ಇನ್ನೇನು ಮಾಡ್ತಾಯಿಲ್ಲ ಅವರು.
ಬೇರೆ ಊರಿನಿಂದ ನೀರು ತಗೊಬರ್ತಾ ಇದ್ವಿ ಅಲ್ಲಿಗೆ. ಅವಾಗಲೇ ಹದಿನೈದು ಇಪ್ಪತ್ತು ವರ್ಷ ಆಯಿತು.
ಹದಿನೈದು ವರ್ಷ ಬೇರೆ ಊರಿನ ನೀರು.
ಬೇರೆ ಊರಿನವೇ ಬಾವಿ ನೀರು. ನಾವು ಫಿಲ್ಟ್ರ್ ನೀರು, ಬೋರ್ ನೀರು ಕುಡಿಯಲ್ಲ, ಬಾವಿ ನೀರು ಸೇದ್ಕೊಂಡು ಬರ್ತೀವಿ.
ಚಿನ್ನೇನಹಳ್ಳಿಯಲ್ಲಿ ಕೊಳವೆ ಬಾವಿಯಿಂದ ನೀರು ಸರಬರಾಜು ಮಾಡುವುದನ್ನ ನಿಲ್ಲಿಸಲಾಗಿದೆ. ಟ್ಯಾಂಕರ್ ಮೂಲಕ ನೀರು ಕೊಡಲಾಗುತ್ತಿದೆ. ಆದರೂ ವಾಂತಿ ಭೇದಿ ನಿಲ್ಲುತ್ತಿಲ್ಲ. ಅಧಿಕಾರಿಗಳು ನೀರಿನ ಗುಣಮಟ್ಟ ಪರಿಶೀಲಿಸುವುದನ್ನ ಮರೆತಿದ್ದಾರೆ. ಕಾಲಕಾಲಕ್ಕೆ ಪರೀಕ್ಷೆ ನಡೆಸಿದ್ದರೆ ಈ ಸಮಸ್ಯೆ ಆಗುತ್ತಿರಲಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಮಾಯಕ ಜನ ಪ್ರಾಣ ಕಳೆದುಕೊಂಡಿದ್ದಾರೆ ಎನ್ನುತ್ತಾರೆ ಇಲ್ಲಿನ ನಿವಾಸಿಗಳು. ರಾಜ್ಯದ ಯಾವುದೇ ಭಾಗದಲ್ಲಿ ಕಲುಷಿತ ನೀರಿನಿಂದ ತೊಂದರೆಯಾದರೆ ಜಿಲ್ಲಾಧಿಕಾರಿಗಳನ್ನೇ ಹೊಣೆಗಾರರನ್ನಾಗಿ ಮಾಡಲಾಗುವುದು ಹಾಗೂ ತಪ್ಪಿತಸ್ಥ ಅಧಿಕಾರಿಗಳನ್ನ ಅಮಾನತು ಮಾಡಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಚ್ಚರಿಕೆ ನೀಡಿದ್ದರೂ ಈ ಘಟನೆ ನಡೆದಿದೆ. ಈಗ ಮುಖ್ಯಮಂತ್ರಿಯವರು ಕ್ರಮ ಕೈಗೊಳ್ಳುವರೇ ಕಾದು ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.